ಒಂದು ಪೈಪ್ ಹಾಕಿದ್ರೆ ಸರಿ.
ಇಲ್ಲ, ಪೈಪ್ ಹಾಕಿದ್ದೀನಿ, ಅದೇನಾಗಿದೆ ಫೋರ್ಸ್ ಕಾಚೆ ಬಂದ್ಬಿಟ್ಟಿದೆ. ಎಷ್ಟು ನೀರಾಗಿದೆ, ನಮ್ಮ ಮನೆಯೆಲ್ಲ ನೀರಾಗುತ್ತೆ.
Podcast, probably my first podcast ಅನ್ಕೊಂತೀನಿ, ನಾನು ಯಾವತ್ತೂ ಮಾಡಿಲ್ಲ.
ಹಂಗಿಟ್ಕೊಡಾಡಿ. ಬಾಯ್ ಬಾಯ್. ನೋಡಿ, ಇವಾಗ ನಾನು ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದೀನಿ. ನೋಡೋಣ, ನಾನು ಮನೇಲಿ ಇಲ್ಲದೆ ಇದ್ದಾಗ ಏನು ಮಾಡ್ತಾರೆ ಇವರಿಬ್ಬರು ಅಂತ. ಜಸ್ಟ್ ಇವಾಗ ಯಾವುದೋ ಒಂದು ಪೂಜೆ ಇತ್ತು, ಹೋಗಿದ್ದೆ. ಅದ್ದಿಗೆ ಸ್ಕೂಲ್ ಇತ್ತು. ಸೊ ಸ್ಕೂಲ್ನ ಮುಗಿಸ್ಕೊಂಡು ಬಂದಿರ್ತಾನೆ ಇವಾಗ ಜಸ್ಟ್. ಅವ್ರ ಡ್ಯಾಡಿ ಪಿಕ್ ಮಾಡಿರ್ತಾರೆ, ಇವತ್ತು ಮನೇಲೇ ಇದ್ದರು. ನೋಡೋಣ ಏನು ಮಾಡ್ತಿರ್ತಾರೆ. ನಾನು ಇಲ್ಲ ಅಂದರೆ ಮಸ್ತ್ ಮಜಾ ಮಾಡ್ತಾರಂತೆ. ಏನು ಮಜಾ ಅನ್ನೋದನ್ನ ನೋಡೋಣ. ನೋಡಿ, ನಾನು ಇಲ್ಲ ಅಂದರೆ ಹಿಂಗೆ ಮ್ಯಾಗಿ ತಿನ್ನೋದು ಮಗು.
ಮ್ಯಾಗಿ ಎಲ್ಲ ಇದು ಕಪ್ ನೂಡಲ್ಸು.
ಯಾಕೋ ಅವನು ತಿನ್ನಿಸ್ತಾ ಇದೆಯಾ ಅದನ್ನು?
ಸಖತ್ ಇಷ್ಟ ಅವನಿಗೆ.
ಅನ್ನ ರಸ ಮಾಡಿಟ್ಬಿಟ್ಟು ಹೋಗಿರ್ಲಿಲ್ವಾ?
ನೀನು ತಿನ್ಕೋದ್ನ?
ನಾನು ತಿನ್ಕೊಂಬಂದೆ ಆಚೆ. ಸೌಂಡ್ ಕಮ್ಮಿ ಕೊಡೋದಿ.
ನೀನು ಮಾತ್ರ ಆಚೆ ತಿನ್ಕೊಬಾ, ನಮಗೆ ಮಾತ್ರ ಹೇಳು.
ನೋಡಿ, ತೋರಿಸ್ತಾ ಇದ್ದೀನಿ ಏನು ಮಾಡ್ತಾರೆ ನಾನು ಇಲ್ಲ ಅಂದರೆ ಅಂತ.
ರಸಂ ತಿನ್ನು, ಮೊಸರು ತಿನ್ನು.
ಅದ್ದಿ, ನಾನು ಇಲ್ಲ ಅಂದರೆ ಇಬ್ಬರು ಏನು ಮಾಡ್ತೀರಾ? ಏನು ಮಾಡ್ತೀರಾ ನಾನು ಇಲ್ಲ ಅಂದರೆ?
ನೋಡಿ, ಸಖತ್ತಾಗೈತಂತೆ ಇದು.
ಕೊಡಿಲಿ,
ಹಾ.
ಇರೋ ಹಾಕ್ತೀನಿ, ಮಾತಾಡು ಫಸ್ಟು ವೀಡಿಯೋನ. ನಾನು ಇಲ್ಲ ಅಂದರೆ ಏನು ಮಾಡ್ತೀರಾ ಇಬ್ಬರು? ಫೋನ್ ಯಾಕೆ ತೆಗಿತಾ ಇರಲಿಲ್ಲ? ನಾನೊಂದು ಗಿಫ್ಟ್ ತಂದಿದ್ದೀನಿ ನಿಂಗೆ.
ಹ್ಮ್.
ಯಾರಿಗೆ?
ನಿಂಗಲ್ಲ, ನನ್ನ ಮಗನಿಗೆ. ನನ್ನ ಮಗ ಯಾರು?
ಏನ್ ತಂದಿದ್ಯಾ?
ನನ್ನ ಮಗ ಯಾರು?
ನಾನು.
ಕೊಡ್ತೀನಿ ಮತ್ತೆ. ಇವಾಗ ಓಪನ್ ಮಾಡು.
ಹೆಂಗೆ?
ಏ, ಈಟಾಗೆ ಕೈ ಬಾಯ್ ತೊಳ್ಕೊಬಾ ಫಸ್ಟು.
ಏನಿವತ್ತು ನನ್ನ ಗಂಡ ಇಷ್ಟೊಂದು ಜವಾಬ್ದಾರಿಯವನಾಗ್ಬಿಟ್ಟಿದ್ದಾನೆ.
ಅಷ್ಟೇ, ಮುಗೀತು ನಮ್ದು.
ಏನು?
ನಿಂದೆಲ್ಲ ನಿಂದೆ.
ಏನು ನಿಂದೆ?
ಮುಗೀತು ಜವಾಬ್ದಾರಿ ನಂದು. ನೂಡಲ್ಸ್ ತಿನ್ಸೋದು ತಿನ್ಸೆ ಅಷ್ಟೇ.
ನಾನು ಇಲ್ಲ ಅಂದರೆ ನೋಡ್ಕೊಂತಾರೆ.
ಓಪನ್ ಮಾಡ್.
ಲೇ, ನಿಂಗಲ್ಲ ಕಣ, ಅವ್ರು ಸುಮ್ಮನೆ ಓಡ್ಬಿಟ್ಟಿದ್ದಾಳೆ.
ಹಾ.
ಅದು ಕಪ್ಪು ಸಾಸಾರು ಇಟ್ಕೊಂಡು ನೀನೇನ್ ಮಾಡ್ತೀಯ? ಅವನ್ನೆಲ್ಲ ಟಾಯ್ಸ್ ಇರುತ್ತೆ ಅಂತ ಓಪನ್ ಮಾಡ್ತಾನೆ ಪಾಪ. ಇದು ಬೌಲ್ ಕಣ ಇದು. ಇಂದಾ ಪಾತ್ರೆ ಹಿಡ್ಕೋ, ಮಜಾ ಮಾಡು.
ಹಲೋ ಗೈಸ್, ಗುಡ್ ಮಾರ್ನಿಂಗ್. ಯಾಕಂದರೆ ನೆಕ್ಸ್ಟ್ ಡೇ ವ್ಲಾಗ್ ಇದು, ನೆಕ್ಸ್ಟ್ ಡೇಗೆ ಜಂಪ್ ಆಗಿದ್ದೀವಿ. Hello Deepu, good morning. So ಡೇನ already start ಮಾಡಿದ್ದೀನಿ. ಏ ದೀಪು, ಏನಿದು ಮನೆ ಎಲ್ಲ ನೀರು ಮಾಡಿದ್ಯಾ?
ಹೋಗಿ ಒರ್ಸು ಬೇಗ.
ಹೋಗು ಹೋಗಿ, ಏನಿದು ಮನೆ ಎಲ್ಲ ನೀರು ಮಾಡಿ?
ನೋಡ್ಕೊಳಕ್ಕಾಗಲ್ಲ, ಸುಮ್ಮನೆ ಆನ್ ಮಾಡಿ ಬಂದ್ಬಿಟ್ಟು ಇಲ್ಲಿ ಟಿವಿ ಹಾಕೊಂಡ್ ಕುತ್ಕೊಂಡ್ಬಿಡೋದು, ಫಿಲಮ್ ಮೇಲೆ ಫಿಲಮ್ ನೋಡ್ಕೊಂಡು ಕುತ್ಕೊಂಡ್ಬಿಡೋದು.
ಏಯ್. ಅಲ್ಲಿ ಒರ್ಸ್.
ಹಾ?
ಏಯ್, ಅಲ್ಲಿ
ಹಾ? ಏನ?
ನಾನು ಅಳ್ಕೊಂಡ್ಬಿಡ್ತೀನಿ. ನಾನು ಜೋರಾಗಿ ಯಾರೂ ಈ ಥರ ಮಾತಾಡಲ್ಲ. ಅಲ್ಲಿ ಆ್ಯಕ್ಚುಲಿ ಒರೆಸ್ಬಿಟ್ಟು ಹೋಗಿದ್ರು ನಮ್ಮ ಮನೆ ಕೆಲಸದವರು. ನಾನು ಕುತ್ಕೊಂಡಿದ್ದೆ. ಒಂದೇ ಕಡೆ ಕುತ್ಕೊಬೇಕು ತಾನೆ ಯಾರೋ ನಮ್ಮ ಮನೆ ಕ್ಲೀನ್ ಮಾಡೋವಾಗ. ಇವಾಗ ಆಂಟಿ ಬಂದು ಕ್ಲೀನ್ ಮಾಡಿಕೊಡ್ತಾರೆ, ಇಲ್ಲಾಂದರೆ ನೀನೇ ಕ್ಲೀನ್ ಮಾಡಿಕೊಡ್ತೀಯ ತಾನೇ? ಹೆಂಗೆ ಅದು ಫೋರ್ಸಿಗೆ ಆಚೆ ಬಂದ್ಬಿಟ್ಟಿದೆ. ಒಂದು ಒಳ್ಳೆ ವಾಷಿಂಗ್ ಮಿಷಿನ್ ಕೊಡ್ಸೋಕ್ಕಾಗಲ್ಲ, ಮಾತಾಡ್ತಾನೆ. ಅದೂ ಗೊತ್ತಿಲ್ಲ, ಅದೂ ಗೊತ್ತಿಲ್ಲ.
ಪೈಪ್ಗೂ ವಾಷಿಂಗ್ ಮಿಷಿನ್ಗೆ ಏನು ಸಂಬಂಧ?
ಒಂದು ಪೈಪ್ ಹಾಕಿದ್ರೆ ಸರಿ.
ಇಲ್ಲ, ಪೈಪ್ ಹಾಕಿದ್ದೀನಿ, ಅದೇನಾಗಿದೆ ಫೋರ್ಸ್ ಆಚೆ ಬಂದ್ಬಿಟ್ಟಿದೆ. ಎಷ್ಟು ನೀರಾಗಿದೆ, ನಮ್ಮ ಮನೆಯೆಲ್ಲ ನೀರಾಗುತ್ತೆ. ಇದನ್ನ ಬಕೆಟ್ ಕೊಡ್ಲಾ? ಎತ್ಬಿಡೋಣ ಬಕೆಟಲ್ಲ. ನಾನು ಆಂಟಿನೇ ಮಾಡ್ಬೇಕು ಇದನ್ನ ಇವಾಗ. ವೇರ್ you going ಅಂತ ಹೇಳು.
ಇವತ್ತು ಹೋಗ್ತಾ ಇದ್ದೀನಿ ಒಂದು podcast, probably my first podcast ಅನ್ಕೊಂತೀನಿ. ನಾನು ಯಾವತ್ತೂ ಮಾಡಿಲ್ಲ ಅಷ್ಟೇ. ಇನ್ನೇನು ಹೇಳಬೇಕು?
ವಿತ್ ಹೂಮ್? ಯಾರ್ಯಾರು ಇರ್ತಾರೆ ನಿನ್ನ ಜೊತೆ?
ಅದೆಲ್ಲ ಪಾಡ್ಕಾಸ್ಟಲ್ಲಿ ನೋಡ್ತಾರಲ್ಲ,
ಯಪ್ಪಾ ದೇವ್ರೇ,
ಅದೆಲ್ಲ ಇವಾಗ ಹೇಳ್ಬಾರ್ದು.
ಹುಷಾರು ಹುಷಾರು. ಸೊ ಪಾಡ್ಕ್ಯಾಸ್ಟ್ ನೋಡಿದಾಗ ನಿಮಗೂ ಗೊತ್ತಾಗುತ್ತೆ. Your friend cum moto vloggers.
100 ರೂಪಾಯಿ ಮಿಕ್ಸ್ ಹೇಳಾದ್ಮೇಲೆ ಗಿಡ್ಡ ಹೊಡೆಯೋದು ಫಿಕ್ಸ್.
ನಿಂಗೆ ಜಾಸ್ತಿ ಡ್ಯಾಶ್ She clean ಮಾಡಿಬಿಟ್ರು ಆಂಟಿ. ಪರ್ಕೆಲ್ಲ ಕ್ಲೀನ್ ಮಾಡಿಬಿಟ್ರು.
ಓಕೆ, ಏನು ಬಟ್ಟೆ ಎತ್ಕೊಂಡು ಮಾಡಿದ್ರೆ ಎಲ್ಲ ನೀಟಾಗಿ ಒಣಗೋದು. ಓಕೆ,
ಬಾಯ್. ಫೋನ್ ಮಾಡು ಮನೆಗೆ ಬರೋಕ್ಕೆ ಮುಂಚೆ.
ಬಾಯ್.
ನಾನು ಮನೆಗೆ ಬರ್ತೀನಿ ಅವಾಗ. ಸ್ಕೂಲಿಂದ ಡೈರೆಕ್ಟಾಗಿ ಐಸ್ ಕ್ರೀಮ್ ಶಾಪ್. ಇವತ್ತು ದೀಪು ಇಲ್ಲದಿರೋ ಕಾರಣ ಅದ್ದಿ ನಾ ಕರ್ಕೊಂಡು ಬರೋಕ್ಕೆ ಡ್ಯಾಡಿ.
ಇಲ್ಲಿ ನೋಡ್ ಪಪ್ಪು, ಎಲ್ಲಾನು ಫೋಟೋ ಇದು ಮಾಡ್ತಾಳೆ, ವಿಡಿಯೋ ಬೇಡ ಅಂತೇಳು. ಮಮ್ಮಿಗೆ ತಲೆ ಕೆಟ್ಟೋಗಿದ್ದೆ, ಅದಕ್ಕೆ ಎಲ್ಲ ವಿಡಿಯೋ ಮಾಡ್ತಾಳೆ. ಸರಿ ಬಂಗಾರಿ.
ಅದ್ದಿಯೋ ಸ್ಕೂಲಲ್ಲಿ ಕಂಪಲ್ಸರಿ ಇತ್ತು, ಕೃಷ್ಣ ಡ್ರೆಸ್ ಹಾಕೇ ಕಳಿಸ್ಬೇಕು ಮಕ್ಕಳಿಗೆ ಕೃಷ್ಣ ಜನ್ಮಾಷ್ಟಮಿ ದಿನ ಅಂತ. ಅವರಿಗೆ ಸ್ಕೂಲಿತ್ತು, ಲೀವ್ ಇರಲಿಲ್ಲ. ಸೊ ಅದಕ್ಕೆ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೆ. ಲಾಸ್ಟ್ ಇಯರ್ದು ಎಲ್ಲ ತೊಗೊಂಡಿಲ್ಲ, ತುಂಬ ಚಿಕ್ಕ, ನಾನು 9 ಮಂತ್ಸ್ ಇದ್ದಾಗ ಒಂದು ಸತಿ ಫೋಟೋ ಶೂಟ್ ಮಾಡಿಸಿದ್ದಷ್ಟೇ ಕೃಷ್ಣ ಥರ. ತುಂಬ ಡ್ರೆಸ್ಗಳೆಲ್ಲ ಹಾಕಿದ್ರು ಈ ಅಂಗಡಿಯಲ್ಲಿ. ಫಸ್ಟೇ ಬಂದು ನೋಡ್ಕೊಂಡು ಹೋಗಿದ್ದೆ. ಅವ್ರ ಪಿಕ್ಚರ್ ತೋರಿಸಿದ್ದಕ್ಕೆ ಅದ್ದಿಗೆ ಮಗುಗೆ ಸೈಜ್ ಸ್ವಲ್ಪ ನೋಡಿ ತೊಗೊಳ್ಳಿ ಅಂತ ಹೇಳಿದರು. ನಂಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಬಟ್ ಇದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸೈಜ್ ಇತ್ತು, ಅದ್ದಿಗಿರಲಿಲ್ಲ. ಸೊ ಅದಕ್ಕೆ ಹೋಗಲಿ ಅಂತ ಯೆಲ್ಲೋ ಕಲರೇ ಚೂಸ್ ಮಾಡಿದೆ. ಒಂದ್ಸತಿ ಹಾಕಿ ನೋಡ್ಬಿಡೋಣ ಅಂತ, because ಹಾಗಿಲ್ಲ ಅಂದರೆ ಆಮೇಲೆ ಸ್ಕೂಲ್ಗೆ ಹೋಗೋವಾಗ ಕಷ್ಟ ಆಗುತ್ತೆ. ಅದಕ್ಕೆ ಇಲ್ಲೇ ವೇರ್ ಮಾಡಿ ನೋಡ್ತಾ ಇದ್ದೀವಿ. ಫಸ್ಟು ಒಂದು ನಿಮಿಷ ಹಾಕ್ಕೊಳ್ಳೋಲೆ, ಸ್ಕೂಲಲ್ಲಿ ಕಂಪಲ್ಸರಿ ಹೇಳಿದ್ದಾರೆ.
ಹಾಕೊಂಡ್ರೆ ಅದ್ ಬೇಕು.
ಆಗುತ್ತೆ.
ಹಾಕೊಂಡ್ರೆ ರಿಮೋಟ್ ಕಂಟ್ರೋಲ್ ಹಾಕ್ಬೇಕು.
ನಿನ್ನ ಬರ್ಡೇಗೆ.
ಒಂದು ನಿಮಿಷ, ಅದು ಕೊಟ್ಬಿಡು ಸೆಟು.
ಕರೆಕ್ಟಾಗಿ ಆಗುತ್ತಾಗ.
ಒಂದ್ಸಾರಿ ಕೊಟ್ಬಿಡು ಸೆಟ್.
ಹಾಂ,
ಅದು ಮೇಲೆ ಒಂದ್ಸಾರಿ ಇದು ನೋಡ, ನಿಧಾನ ಹಾಕ್ಬಿಡು. ಇರಮ್ಮ, ಹಾಕ್ಬಿಡು ಸೆಟ್.
ಇಲ್ಲ, ಕರೆಕ್ಟ್ ಆಗತ್ತೆ.
ಒಂದು ನಿಮಿಷ, ಅದು ಹಾಕಿದ್ರೆ ಇದನ್ನು ಹಾಕೋದಿಲ್ಲ. ಇರ ಒಂದು ನಿಮಿಷ, ಸುಮ್ಮನೆ ಒಂದು ನಿಮಿಷ.
ಏನೇನು ಹೇಳ್ತಾರೆ ಗುರು ಸ್ಕೂಲ್.
ಅನಿಸ್ತೈತೆ.
ಕೈ ಇಡು, ತುಂಬ ದೊಡ್ಡದನ್ಸುತ್ತೆ.
ಇಲ್ಲಮ್ಮ, ದೊಡ್ಡದಾಗಲ್ಲ, ಏನಿಲ್ಲ ಮಗನೇ, ಕರೆಕ್ಟಾಗೈತೆ.
ಇಲ್ಲ ಇಲ್ಲ.
ಓ, ಇದು ಸ್ಟಿಚಿಂಗ್ ಮಾಡ್ಬೋದಲ್ಲ.
ಇಲ್ಲ, ಹಾಕು.
ಇಲ್ಲಮ್ಮ, ಕರೆಕ್ಟಾಗೈತೆ ಸೈಜು.
ಕೃಷ್ಣ ಆಗ್ಬಿಟ್ಟಿದಪ್ಪ ಇವಾಗ. ನಾ ಒಂದು ಕಿರೀಟ ಹಾಕಿದ್ರೆ ಸಾಕ.
ಕಿರೀಟ ಐತಾ ಸೆಟು?
ಕಿರೀಟ ಐತೆ.
ಕಿರೀಟವನ್ನು ಹಾಕೊಳ್ಳಲ್ಲ ರೆಡಿ ಸ್ಕೂಲ್ಗೆ.
ಬಿಡು ಬಿಡು ಬಿಡಮ್ಮ, ನೀನು ಬಿಟ್ಬಿಡಮ್ಮ.
ಅದ್ದಿ ಸುಮ್ಮನೆ ಇರದ್ದಿ, ಅವ್ರು ಹಾಕ್ತಾ ಇದ್ದಾರೆ ತಾನೇ.
ಇಷ್ಟೇ ತಾನೇ ಸೆಟು? ಇಲ್ಲ
ತುಂಬ ದೊಡ್ಡದಾಯ್ತು ಅದ್ದಿ.
ಇಲ್ಲ ಮಗನೇ, ಇದು ಕರೆಕ್ಟಾಗೈತೆ.
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಬರೋದು.
ಇದು ಬಿಟ್ಟು
ತಿರ್ಗು ಅಪ್ಪ ಕಡೆ ಇಡ್ರಿ.
ಇರ. ಹಾಂ, ಹಿಂಗೆ ಹಾಕಿಲ್ಲ ಅಂದ್ರೆ ಅವ್ರು ಓಡಿಸಲ್ಲ ಮಗನೇ. ಇದು ಒಂದು ನಿಮಿಷ ಇರು.
ಅದ್ದಿ ಯಾವ ಕೊಳ್ಳಲ್ ಬೇಕು ನಿಂಗೆ?
ಸ್ವಲ್ಪ ತಿರ್ತೀಯ ಮಗನೇ, ಒಳಂದು ಯಾವ್ದೊಂದು ಇರ್ತಂದ್ರೆ ಆಯ್ತು. ಹಂಗೇರೋ ಈ ಕಡೆ ತಿರ್ಗ, ಅಪ್ಪ ಕಡೆ ಏನಾಗೈತೆ?
ಎಲ್ಲ ಸುರಿಸ್ಕೊಂಡು.
ಲುಸಿ A L M I
ಅಲ್ಲ, ಐ ಅಲ್ಲ, AAD.
ಹ್ಞೂ.
A A D
ಏ ಏಡಿ.
ಹ್ಞೂ,
I ಐದು.
I ಐದು.
ಅವ್ನು ಹೇಳ್ತಾನೆ ತಡೀರಿ, ಅವ್ನು ಹೇಳಿಲ್ಲ ಅಂದರೆ ಹೇಳ್ರಿ.
ಒ
ಹೇಳ್ಕೊಡ್ರಿ ಇವಾಗದು.
ಒಂಟೆ.
ಒಂಟೆ ಅ ಓಡು ಒ
ಅವು
ಔ ಔ ಔಷಧಿ.
ಔ ಔಷಧಿ.
ಆ.
ಅಂ ಅಂಗಿ.
ಆಹಾ.
ಅಹ ಇಂದ ಏನಿಲ್ಲ.
ಕರೆಕ್ಟ್. ಕ.
ಖ ಕಮಲ.
ಕಮಲ. ಕ ಖಡ್ಗ.
ಖ ಖಡ್ಗ.
ಅವ್ನು ಹೇಳಿಲ್ಲ ಅಂದರೆ ಹೇಳ್ರಿ.
ಖ.
ಗ ಇದು.
ನೋಡಿ ನಮ್ಮ ಕೃಷ್ಣ ಫುಲ್ ರೆಡಿ, ಸಖತ್ತಾಗಿ ಕಾಣಿಸ್ತವನ್,
ಈಗ ಬಟ್ಟೆ ಸೈಜ್ ಅಂತಂದ್ರೆ ಸಾಕು.
ಸಖತ್ತಾಗೈತಲ್ಲ,
ಒಳಗಡೆ ಬಂದು
ಸೂಪರಾಗಿ ಕಾಣಿಸ್ತವನ್, ಸೂಪರಾಗಿದ್ದಾನೆ.
ನಂಗೆ ಕಳಿಸ್ಬಿಡ, ಅದನ್ನೇ ಅವು ಇದನ್ನೇ ಹಾಕ್ಬಿಡ್ತೀನಿ ನಾನು. ಹಾಂ, ಸಾಕು.
ವೆರಿ ಗುಡ್ ಅದ್ದಿ. ಹೋಗೋಣ ಸ್ಕೂಲ್ಗೆ.
ಮೂರ್ತಿ ಅಂಕಲ್ ಕಳಿಸ್ಬಿಡು.
ಕೈ ಕೊಡಲ್ಲ.
ಒಲೆ ಬೇಡನಾ ಮಣಿ ಬೇಡನಾ?
ಅವನಿಷ್ಟು ಮಾನ್ಸ್
ಏ, ನಿಮ್ ಡ್ಯಾಡಿನ ಹಿಡ್ಕೊ, ಆರಾದ್ರೆ ಆರೋಗ್ತದೆ, ಅದನ್ನ ಹಿಡ್ಕೊಳ್ತದಂತೆ.
ಹಾಂ ಹಾಂ, ಓಕೆ. ಹಾಂ, ಆರಲ್ಲ.
ಹಂಗಿಡ್ಕೊ ಡ್ಯಾಡಿ.
ಓಕೆ, ಓಕೆ, ಬಾಯ್ ಬಾಯ್ ಮಗನೇ, ಬಾಯ್ ಮಗನೇ.
ಬಾಯ್ ಬಾಯ್.
ಆರಲ್ಲ.
ಓ.